ಏಪ್ರಿಲ್ 26ರಂದು dandeli ನಗರದ ಹಲವೆಡೆ ವಿದ್ಯುತ್ ವ್ಯತ್ಯಯ. dandeli ನಗರದ 11 kV ವಿದ್ಯುತ್ ಮಾರ್ಗದ ತುರ್ತು ನಿರ್ವಹಣಾ ಕೆಲಸ ಇರುವ ಹಿನ್ನೆಲೆಯಲ್ಲಿ dandeli ನಗರದ ಹಲವೆಡೆ ಏಪ್ರಿಲ್ 26ರಂದು ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಅವರು ಗುರುವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಅವರು ನೀಡಿದ ಮಾಹಿತಿಯಲ್ಲಿ dandeli ನಗರದ ವಿನಾಯಕ ನಗರ, 3 ನಂಬರ್ ಗೇಟ್, ಹಳಿಯಾಳ ರಸ್ತೆ ಮತ್ತು ಅಲೈಡ್ ಏರಿಯಾದಲ್ಲಿ ಏಪ್ರಿಲ್ 26ರ ಶನಿವಾರ ಬೆಳಿಗ್ಗೆ 9:30 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಎಂದಿನಂತೆ ಸಾರ್ವಜನಿಕರು ಸಹಕರಿಸುವಂತೆ ವಿನಂತಿಸಿದ್ದಾರೆ.
ದಿನಾಂಕ 26/4/2025 ಶನಿವಾರದಂದು ನಮ್ಮ ನಗರ ಶಾಖೆಯ 11 kV ಮಾರ್ಗದಲ್ಲಿ ತುರ್ತು ನಿರ್ವಹಣೆ ಕೆಲಸವಿರುವುದರಿಂದ ಈ ಮುಂದೆ ತಿಳಿಸಿದ ವಿನಾಯಕ ನಗರ್, 3 ನಂಬರ್ ಗೇಟ್, ಹಳಿಯಾಳ್ ರೋಡ್ ಹಾಗೂ ಅಲೈಡ್ ಏರಿಯಾದಲ್ಲಿ ಬೆಳಿಗ್ಗೆ 9:30ರಿಂದ 5 ಗಂಟೆಯವರೆಗೆ ವಿದ್ಯುತ್ ಕಡಿತವಾಗುವುದು. ಈ ವಿದ್ಯುತ್ ವ್ಯತ್ಯಯಕ್ಕೆ ಆ ಭಾಗದ ಜನರು ಸಹಕರಿಸಬೇಕಾಗಿ ವಿನಂತಿ.